ಫೆಬ್ರವರಿ 11ರಿಂದ ಖಣದಾಳದ ಪವಾಡ ಪುರುಷ ಶ್ರೀ ಹುಲಿಕಾಂತೇಶ್ವರ ಜಾತ್ರಾ ಮಹೋತ್ಸವ ಆರಂಭ. ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ಟ್ರಸ್ಟ್ ಕಮಿಟಿ. ಏಳು ದಿನಗಳ ಕಾಲ ಜರುಗಲಿದೆ ಪ್ರವಚನ, ಭಜನೆ ಹಾಗೂ ಭವ್ಯ ರಥೋತ್ಸವ. ಮಹಾಶಿವರಾತ್ರಿ ನಿಮಿತ್ತವಾಗಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ಖಣದಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಗದ್ಗುರು ಪವಾಡ ಪುರುಷ ಶ್ರೀ ಹುಲಿಕಾಂತೇಶ್ವರ ದೇವರ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳು ಕೂಡ ಆರಂಭವಾಗಿದೆ. 2026ರ ಫೆಬ್ರವರಿ 11ರಿಂದ 17ರ ತನಕ ನಡೆಯಲಿರುವ ಈ ಸಂಭ್ರಮದ ಆಮಂತ್ರಣ ಪತ್ರಿಕೆಯನ್ನ ಟ್ರಸ್ಟ್ ಕಮಿಟಿ ಇಂದು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ರಾಯಭಾಗ ತಾಲೂಕಿನ ಕಣದಾಳ ಗ್ರಾಮದ ಆರಾಧ್ಯ ದೈವ ಶ್ರೀ ಹುಲಿಕಾಂತೇಶ್ವರ ದೇವರ ಜಾತ್ರಾ ಮಹೋತ್ಸವ ಈ ಬಾರಿ ಮಹಾಶಿವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಅತ್ಯಂತ ಸಡಗರದಿಂದ ಜರುಗಲಿದೆ. ಈ ಕುರಿತು ಮಾಹಿತಿ ಕೊಟ್ಟಿರುವಂತಹ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ರಾಮಕೃಷ್ಣ ದಳವಾಯಿ ಮತ್ತು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ರವಿ ಹಿಡ್ಕಲ್ ಅವರು, ಫೆಬ್ರವರಿ 11ರಿಂದ 17ರ ತನಕ ಒಟ್ಟು ಏಳು ದಿನಗಳ ಕಾಲ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ ಅಂತ ಹೇಳಿದ್ರು.
ಶ್ರೀ ಜಗದ್ಗುರು ಶ್ರೀ ಹುಲಿಕಾಂತೇಶ್ವರ ಮಹಾಶಿವರಾತ್ರಿ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಒಂದು ತಿಂಗಳು ಮುಂಚಿತವಾಗಿ ನಾವು ಜಾಹೀರಾತುಗಳನ್ನ ಪ್ರಿಂಟ್ ಹಾಕಿ ಭಕ್ತಾದಿಗಳಿಗೆ ಮುಟ್ಟಿಸುವ ವ್ಯವಸ್ಥೆ ಮಾಡ್ತಿರ್ತೀವಿ ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ ಬುಧವಾರ ದಿನಾಂಕ 11/2/23ರಿಂದ 17/2/26ರವರೆಗೆ 7 ದಿನ ಜಾತ್ರೆಯ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಅದರಲ್ಲಿ
ಇವತ್ತು ಹುಲಿಕಾಂತೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ತಾವು ಬಿಡುಗಡೆ ಮಾಡಿರಿ.
ಹುಲಿಕಾಂತೇಶ್ವರ ಜಾತ್ರಾ ಮಹೋತ್ಸವ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡೀವಿ ರೀ. ಕೆಲವೊಂದು ರೊಟ್ಟಿ ಬುತ್ತಿ ಜಾತ್ರೆ ರೀ, ಮುಂದೆ ಶಾಲಾ ಹುಡುಗರ ಕಾರ್ಯಕ್ರಮ ಎಲ್ಲ ಮಹಾತ್ಮರಿಂದ ಪ್ರತಿದಿನ 7:30ರಿಂದ 10:30ರವರೆಗೆ ಪ್ರವಚನ ಕಾರ್ಯಕ್ರಮ ಇರ್ತೈತೆ ರೀ. ಆನಂತರ ಊಟದ ವ್ಯವಸ್ಥೆ ಇರ್ತೈತೆ ರೀ. ಅಂತ ಆನಂತರ ಗೊಂಬೆ ಕುಣಿತ ಐತ್ರಿ. ಶಿವೋಗಿ ದಿವಸ 16 ತಾರೀಕು ರೀ. ಗೊಂಬೆ ಕುಣಿತ ಮುಂದೆ ಕಿನಾಲ್ದಿಂದ ಇಲ್ಲಿವರೆಗೆ ಕುಂಭಮೇಳ ರೀ. ಮಹಾತ್ಮರ ಶಿವಾನಂದ ಮಠ ಕರ್ಕೆಟ್ಟಿಯವ್ರು ಬಸವರಾಜ ಸ್ವಾಮಿಗಳು ಶಿವಾನಂದ ಮಠ ಕರ್ಕೆಟ್ಟಿಯವ್ರು ಬರ್ತಾರೆ ರೀ. ಕುಂಚನೂರು ಮಠದ ಮಾಧುಲಿಂಗ ಮಹಾರಾಜರು ಬರ್ತಾರೆ ರೀ. ಮುಂದೆ ಅಕ್ಕ ಮಹಾದೇವಿ ತಾಯಿಯವರು ಉಮ್ರಾಣಿಯವರು ಬರ್ತಾರೆ ರೀ. ಶಿವಪ್ರಸಾದ್ ಸ್ವಾಮೀಜಿಗಳು ಮೈಗೂರು ಅವ್ರು ಬರ್ತಾರೆ ರೀ. ಮುಂದೆ ಶಿವಗೌಡ ಶರಣರು ಅವ್ರು ಬಸವನ ಸಂಗೊಳ್ಳಿ ಅವರು ಬರ್ತಾರೆ ರೀ.
ನಮ್ಮೂರಿನ ಸ್ವಾಮಿಗಳು.
ನಮ್ಮೂರಿನ ಸ್ವಾಮಿಗಳು ರೀ, ಇವು ಶಿವಲಿಂಗಯ್ಯ ಸ್ವಾಮಿಗಳು ಅವರು ಇರ್ತಾರೆ ರೀ. ಮುಂದೆ ಸೋಮಲಿಂಗ ಶಾಸ್ತ್ರಿಗಳು ಅವರು ಬರ್ತಾರೆ.
ಈ ಏಳು ದಿನಗಳ ಕಾಲ ಮಹಾತ್ಮರಿಂದ ಪ್ರವಚನ, ಭಜನಾ ಕಾರ್ಯಕ್ರಮಗಳು, ಭಕ್ತರಿಂದ ರೊಟ್ಟಿ ಬುತ್ತಿ ತರುವುದು, ಸಾಮಾಜಿಕ ನಾಟಕಗಳು, ವಿವಿಧ ಕ್ರೀಡಾ ಸ್ಪರ್ಧೆಗಳು ಹಾಗೂ ಕಣ್ಣುಮನ ಸೆಳೆಯುವ ಭವ್ಯ ರಥೋತ್ಸವ ಜರುಗಲಿದೆ.
ಜಾತ್ರೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡೋದ್ರ ಮೂಲಕ ಭಕ್ತಾದಿಗಳಿಗೆ ಆಮಂತ್ರಣ ಕೊಡಲಾಗಿದೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಪೂಜಾರಿಗಳು ಆದ ಶಿವಲಿಂಗಯ್ಯ ಹಿರೇಮಠ, ಟ್ರಸ್ಟ್ ಅಧ್ಯಕ್ಷ ರಾಮಕೃಷ್ಣ ದಳವಾಯಿ, ರವಿ ಹಿಡ್ಕಲ್ ಸೇರಿ ಶಂಕರ ಸುತಾರ, ಮಾರುತಿ ಚಿಗರಿ, ಸಂಜು ಮೋರೆ, ಮಲ್ಲಪ್ಪ ಆಜೂರ, ಆನಂದ್ ವಟ್ಟರ ಹಾಗೂ ಗ್ರಾಮದ ಪ್ರಮುಖರು ಮತ್ತು ಭಕ್ತಾದಿಗಳು ಉಪಸ್ಥಿತರಿದ್ದರು. ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.